ಇವತ್ತು RCB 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 ಎಲ್ಲಿ ನೋಡಿದ್ರು ಕರ್ನಾಟಕ ಪೂರ್ತಿ RCBನೇ. ಯಾಕೆ ಅಂತ ಹೇಳಿದ್ರೆ ಜೂನ್ 3 ಮತ್ತು 4 ಕರ್ನಾಟಕ RCB ಹಬ್ಬ ಅಂತಲೇ ಹೇಳ್ಬೋದು. ಈ ದಿನನ ಕರ್ನಾಟಕದಲ್ಲಿ ಯಾರೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಮನೆ ಮನೆಯಲ್ಲೂ ಕೂಡ ಕಪ್ಪು ಅನ್ನೋದಿದೆ, ಅಷ್ಟು ಸಂತೋಷ ಆಗಿದೆ. 18 ವರ್ಷದ ನೋವು ನಲಿವು ಇವತ್ತು ಕರ್ನಾಟಕ ಜನತೆ ಏನು ಅನ್ನೋದು ಇವತ್ತು ಆ ಕಣ್ಣಲ್ಲಿ, ಕೆಲವೊಂದು ಕಣ್ಣಲ್ಲಿ ಆನಂದ ಬಾಷ್ಪ ನೋಡಬೇಕು. ನಿನ್ನೆ ವಿರಾಟ್ ಕೊಹ್ಲಿ ಆಡಿ ಸೋತಿರ್ಬೋದು, ಗೆದ್ದಿರ್ಬೋದು, ಬಟ್ ಇವತ್ತು ಪ್ರತಿಯೊಬ್ಬರು ಅಭಿಮಾನಿಗಳು ಕೂಡ ಆ ಆನಂದನ ಇವತ್ತು ಅನುಭವಿಸಿದ್ದಾರೆ. ಆ ಕಪ್ಪನ ಕಣ್ಣಲ್ಲ ನೋಡಿದಾಗ ಹೆಚ್ಚು ಕಡಿಮೆ ಬೆಂಗಳೂರಲ್ಲಿ ಇವತ್ತೊಂದು 50 ಲಕ್ಷ ಜನ ಸೇರಿರೋ ನಿರೀಕ್ಷೆ ಇದೆ. ಆ ಕಾಲು ತುಳಿತಾ ಇದೆಯಲ್ಲ, ಅದನ್ನು ಯಾರು ಕೂಡ ಇಮ್ಯಾಜಿನ್ ಕೂಡ ಮಾಡೋಕ್ಕಾಗಲ್ಲ. ಅದರಲ್ಲಿ ಒಂದು ಹೆಚ್ಚು ಕಡಿಮೆ 15 ಜನ ಸತ್ತೋಗಿದ್ದಾರೆ, ಇನ್ನೂ ಒಂದು 30-35 ಜನ ಹಾಸ್ಪಿಟ್ಲಲ್ಲಿ ಇದ್ದಾರೆ. ಬಟ್ ಆ ಅಭಿಮಾನ ಅಷ್ಟು ಅತಿರೇಕಕ್ಕೆ ಹೋಗಬಾರ್ದಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಸೇಫ್ಟಿ ಅವ್ರು ನೋಡ್ಕೊಬೇಕಿತ್ತು. ಗೌರ್ಮೆಂಟು ಏನೂ ಮಾಡೋಕ್ಕಾಗಲ್ಲ ಸಡನ್ನಾಗಿ ಬಂದು ನುಗ್ಗಿದಾಗ. ಬಟ್ ಈ ಸಲ RCB ಹಬ್ಬ ಯಾರು ಕೂಡ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇಡೀ ವಿಶ್ವ ಕೂಡ ಈ ಹಬ್ಬನ ಕಣ್ತುಂಬಿಕೊಂಡಿದೆ. ಈ ಕಪ್ಪು ಗೆಲ್ಲಬೇಕು ಅನ್ನೋದು ಒಂದು 18 ವರ್ಷದ ಶ್ರಮ ಇರ್ಬೋದು. 18 ವರ್ಷದ ನಂತರ ಕಪ್ಪನ್ನ ಎತ್ತಿ ಹಿಡಿದಿರೋದು. ಈ ದಿನನ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಅಷ್ಟು ನೋವನ್ನು ಅಭಿಮಾನಿಗಳು ಅನುಭವಿಸಿದ್ದಾರೆ. ಈ ಟ್ರೋಲ್ಗಳಾಗಿರ್ಬೋದು, ಪ್ರತಿಯೊಂದರಿಂದನೂ ಕೂಡ RCBಗೆ ಗೆಲ್ಲೇಬೇಕು ಅನ್ನೋದು ಒಂದು ಹಠಕ್ಕಿನಕ್ಕಿಂತ ಅದೊಂದು ಹಂಬಲ ಆಗಿತ್ತು. ಅದೇನೋ ಒಂದು ನಮ್ಮ ಲೈಫಲ್ಲಿ ಕಳ್ಕೊಂಡಿದ್ದೀವಿ ಅನ್ನೋ ಥರ. ಯಾಕೆಂತ ಹೇಳಿದ್ರೆ ಈ ಜನ್ರೇಷನ್ ಪ್ರತಿಯೊಂದನ್ನು ನೋಡಿದ್ದಾರೆ, ರಾಮ ಮಂದಿರ ಇರ್ಬೋದು, ಕೋವಿಡ್ ಇರ್ಬೋದು, ಹಾಗೆ ಇದು ಕೂಡ ಒಂದು ಅವಿಸ್ಮರಣೀಯ ದಿನ ಕರ್ನಾಟಕದಲ್ಲಿ. ಮರೆಯೋಕ್ಕೆ ಸಾಧ್ಯನೇ ಆಗೋದಿಲ್ಲ. ವಿಧಾನಸೌಧದ ಎದುರುಗಡೆ ಅಂತೂ ಲಕ್ಷ ಲಕ್ಷ ಜನ, ಕಾಲ್ ಕೆಳಗೆ ನೋಡಿದ್ರೆ ರಸ್ತೆ ಕೂಡ ಕಾಣ್ತಾ ಇರಲಿಲ್ಲ, ಅಷ್ಟು ಜನ ತುಂಬಿದ್ರು. ಹಾಗೆ ಎಲ್ಲ ನೋವುಗಳಿಗೂ ಉತ್ತರ ಸಿಕ್ಕಿದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ RCB ತಂಡ ಒಂದು ಮನೆ ಮಕ್ಕಳಂತೆ ಇವತ್ತು ಬರಮಾಡ್ಕೊಂಡಿದೆ ಕರ್ನಾಟಕ ರಾಜ್ಯ, ಇಡೀ ರಾಜ್ಯ, ಬರೀ ಬೆಂಗಳೂರು ಅಂತ ಹೇಳಲ್ಲ, ಇಡೀ ರಾಜ್ಯದೆಲ್ಲದೂ ಕೂಡ ಹರ್ಷ ಅನ್ನೋದು ತುಂಬಿ ತುಳುಕ್ತಾ ಇತ್ತು. ಎಲ್ಲಿ ನೋಡಿದ್ರು ಸಂಭ್ರಮ. ಹೆಚ್ಚು ಕಡಿಮೆ ಒಂದು 100 ಕೋಟಿ ಮೇಲೆ ಪಟಾಕಿ ಖರ್ಚಾಗಿರ್ಬೋದು, ಅಷ್ಟು ಒಂದು ಸಂಭ್ರಮನ ಆಚರಣೆ ಮಾಡಿ ರಾತ್ರಿ 3-4 ಗಂಟೆ ತನಕ 24 ಗಂಟೆ ಮಲಗದೇ ಇದ್ದವರು ಇದ್ದಾರೆ ಈ ದಿನ ಬೇಕು ಅಂತ ಹೇಳಿ. ಹಾಗೆ ಜಾತಿ ಧರ್ಮ ಪ್ರತಿಯೊಂದನ್ನು ಮರೆತು ಎಲ್ಲರೂ ಕೂಡ ಒಂದಾಗಿ ಸ್ವಾಗತಿಸಿದ್ದಾರೆ. RCB ಆ ಬಸ್ ಅನ್ನೋದು ಇನ್ವೈಟ್ ಅದು ನೋಡಬೇಕಿತ್ತು. ಅದೇನೋ ಒಂಥರ ನಮ್ಮೂರಿಗೆ ಒಂದು ದೇವ್ರು ಬರ್ತಾ ಇದೆ ಅನ್ನೋ ಥರ. ಆ ವಿರಾಟ್ ಕೊಹ್ಲಿ ಆಗಿರ್ಬೋದು, ಆ ತಂಡದ ಅಭಿಮಾನಿಗಳಾಗಿರ್ಬೋದು, ಎಲ್ಲನೂ ಅದು ನೋಡೋದೇ ಒಂದು ಸೌಭಾಗ್ಯ ಆಗಿತ್ತು. ಒಂಥರ ಈ ದಸರಾನ ನೋಡಿದ ಅನುಭವ ಆಗ್ತಾ ಇತ್ತು ಎಲ್ಲರಿಗೂ ಕೂಡ. ಆ ಬಸ್ಸು ರಸ್ತೆ ಮೇಲೆ ಬರ್ತಾ ಇದ್ರೆ ಆ ವಿಜೃಂಭಣೆ, ಆ ಇದು ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇರಲಿಲ್ಲ, ಅಷ್ಟೊಂದು ಜನ. ಅದಕ್ಕಾಗಿ ಎಲ್ಲಿ ದೇಶ ದೇಶಗಳಿಂದಲೂ ಇವತ್ತು ಅಭಿಮಾನಿಗಳು ಬೆಂಗಳೂರಿಗೆ ಬಂದಿದ್ದಾರೆ. ಯಾಕಂದ್ರೆ ನಿನ್ನೆ ಕೂಡ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಇವತ್ತು ಫ್ಲೈಟ್ ಎಷ್ಟೊತ್ತು, ಯಾಕಂದ್ರೆ ಫ್ಲೈಟ್ಗಳು ಎಲ್ಲ ಇಲ್ಲ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಅಭಿಮಾನಿಗಳು ಫ್ಲೈಟ್ ಹತ್ಕೊಂಡು ಬೆಂಗಳೂರಿಗೆ ಬಂದಿರುವಂಥ ದಿನ ಇವತ್ತು.
ಎಲ್ಲಿ ಒಂದು ಮೆಟ್ರೋ ಇಲ್ಲ, ಬಸ್ಗಳಿಲ್ಲ, ಯಾಕಂದರೆ ಪೂರ್ತಿ ಅಭಿಮಾನಿಗಳೇ ತುಂಬಿರೋದು. ಎಲ್ಲಿ ನೋಡಿದ್ರು ಕೆಂಪು ಕಪ್ಪುಗಳ ಮಯ. ಯಾಕೆ ಅಂತ ಹೇಳಿದ್ರೆ ವಿರಾಟ್ ಎಲ್ಲಿ ನೋಡಿದ್ರು 18 ನಂಬರ್, ಆ 18 ನಂಬರ್ಗೋಸ್ಕರನೇ ಇಡೀ ರಾಜ್ಯ ಕಾಯ್ತಾ ಇದ್ದಿದ್ದು, ಒಂದು ಕಪ್ ಗೆದ್ಕೊಂಡ್ ಬರಲಿ, ಅವನ ಕಣ್ಣಲ್ಲಿ ಅದೊಂದು ಆನಂದ ನೋಡಬೇಕು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯ ಕಾಯ್ತಾ ಇತ್ತು ಅವನೊಬ್ಬನಿಗೋಸ್ಕರನೇ. ಅವನು ಯಾರು ಅಂತ ಹೇಳಿದ್ರೆ ಕ್ರಿಕೆಟ್ನ ರಾಜ ಅಂತ ಕರೀತಾರೆ ವಿರಾಟ್ ಕೊಹ್ಲಿ. ಬಟ್ ಅವನು ಕೂಡ ಹಾಗೆ ಹೇಳಿದ, ನನ್ನ ಎಲ್ಲ ತ್ಯಾಗ, ಒಂದು ಯೌವನನ ನಾನು ತಂಡಕ್ಕೋಸ್ಕರ ದಾರಿ ಕೊಟ್ಟಿದ್ದೀನಿ, ನನ್ನ ಕೈಯಲ್ಲಿ ಒಂದು ಕಪ್ಪನ್ನ ಕರ್ನಾಟಕ ರಾಜ್ಯಕ್ಕೆ ಉಳಿಸ್ಕೊಡೋಕೆ ಆಗಲಿಲ್ಲ ಅಂತೇಳಿ. ಬಟ್ ಇವತ್ತು RCB ಅದೆಲ್ಲದನ್ನು ಪ್ರೂವ್ ಮಾಡಿಬಿಟ್ಟು ಮನೆ ಮಗನ ಕೈಯಲ್ಲಿ ಕಪ್ಪನ್ನು ನೋಡಿರೋದು ಒಂದು ತುಂಬ ಸಂತೋಷದ ದಿನ ಆಗಿದೆ. ಆಮೇಲೆ ಇವತ್ತು ಅಭಿಮಾನಿಗಳು ತೀರೋಗ್ಬಿಟ್ರು ಒಂದು 15 ಜನ, ಇನ್ನೂ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಆಗಿದೆ. ಬಟ್ ಸಂಭ್ರಮ ಆ ಮಟ್ಟಕ್ಕೆ ಹೋಗಬಾರ್ದಿತ್ತು. ಬಟ್ ಏನಾಗಿದೆ ಅಂತ ಹೇಳಿದ್ರೆ ಕಾಲು ತುಳಿತಾ ಇರ್ಬೋದು, ಒಂದೇ ಸಲ ಜನ ಸೇರಿದಾಗ ನೂಕು ನುಗ್ಲಾಗಿದೆ, ಪೊಲೀಸರಿಗೂ ಕೂಡ ಏನು ಮಾಡೋಕ್ಕಾಗದೇ ಇರುವಂಥ ಒಂದು ಕ್ಷಣ ಅದು. ಎಷ್ಟು ಜನ ಅಂತೇಳಿ ಒಂದು 20 ಲಕ್ಷ ಜನ ಒಟ್ಟಿಗೆ ಬಂದು ನುಗ್ಗಿದಾಗ ಯಾರು ಏನು ಮಾಡ್ಲಿಕ್ಕಾಗುತ್ತೆ? ಬಟ್ ಅಭಿಮಾನಿಗಳು ಅವ್ರವ್ರ ಜಾಗ್ರತೆಯಲ್ಲಿ ಅವ್ರು ಇರಬೇಕು. ಸಂಭ್ರಮ ಅನ್ನೋದು ತುಂಬ ಇಂಪಾರ್ಟೆಂಟು. ಬಟ್ ನಾಳೆ ಯಾರೂ ಬರೋದಿಲ್ಲ, ನಿಮ್ಮ ಮನೇಲಿ ನೀವು ಮಾತ್ರ ಆಗಿರ್ತೀರ. ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ. RCB ತಂಡ ಜೊತೆ ಯಾವಾಗಲೂ ಇರಿ, ಬಟ್ ಅಭಿಮಾನ ಎದೆಯಲ್ಲಿರಲಿ, ಜೀವ ಕಳ್ಕೊಳೋ ಥರ ಯಾವುದೂ ಬೇಡ. ಹಾಗೇನೆ ಇದೇ ರೀತಿ ಪ್ರತಿ ವರ್ಷದಲ್ಲಿ RCB ಹಬ್ಬ ಅನ್ನೋದು ನಡೀತಾ ಇರಲಿ ಅನ್ನೋದು ಕೂಡ ನಮ್ಮ ಸಿಂಧೂರ ಟಿವಿಯ ಮುಖಾಂತರ ನಾವು ಕೇಳ್ಕೊತೀವಿ. ಪ್ರತಿ ವರ್ಷ ಕೂಡ RCB ಹಬ್ಬ ನಡೀತಾ ಇರಬೇಕು ಅನ್ನೋದು ನಮ್ಮ ಆಸೆ.